ಹರಿ ಓಂ, ಎಲ್ರಿಗೂ ನಮಸ್ತೆ. ಸೊ ನಾವಿವತ್ತು ಈ ಒಂದು ಚಿತ್ರ I mean ಹಾಲಿಂದ ಹೊರಡ್ತಾ ಇದ್ದೀವಿ. ಇವಾಗ ಹನ್ನೊಂದು ನಲವತ್ತಕ್ಕೆ ಟ್ರೈನ್ ಇದೆಯಂತೆ, ಟ್ರೈನ್ಗೆ ಹೋಗುವ. ಇಲ್ಲಿ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿಬಿಟ್ಟು ಪ್ರಸಾದ ಎಲ್ಲ ಕೊಟ್ಟಿದ್ದಾರೆ.
ಅಯೋಧ್ಯೆಗೆ ಬಂದಾಗ ಈ ಛತ್ರಕ್ಕೆ ದಯ ಒಂದು ಬನ್ನಿ. ಇಲ್ಲಿ ಉಚಿತವಾಗಿ ಎಲ್ರಿಗೂ ವ್ಯವಸ್ಥೆ ಇರುತ್ತೆ. ಗೆಸ್ಟ್ ಹೌಸ್ ಇದೆ. ಇದು ಗೆಸ್ಟ್ ಹೌಸ್ ಹೆಸರು ಹೇಳು.
ಗೊತ್ತಿಲ್ಲ, ಹೊರಗಡೆ ತೋರಿಸ್ತೀನಿ ತಡಿ.
ಹೊರಗಡೆ ಅದು ಫೋಟೋ ಹಾಕ್ತಾನೆ. ಈ ಗೆಸ್ಟ್ ಹೌಸಿಗೆ ಬಂದರೆ ಫ್ರೀ ಇರುತ್ತೆ ಯಾತ್ರಿಕರಿಗೆ. ದಯ ಮಿಸ್ ಮಾಡದೆ ಬನ್ನಿ. ನಿಮಗೆ ಉಳ್ಕೊಳ್ಳೋದಕ್ಕೆ ರೂಮಿನ ವ್ಯವಸ್ಥೆ ಕಷ್ಟ ಆಗ್ಬೋದು. ಇಲ್ಲಿಂದ ಆ, ಅಯೋಧ್ಯ ರಾಮ ಮಂದಿರ ಬರೀ ಎರಡೂವರೆ ಕಿಲೋಮೀಟರ್ ಅಷ್ಟೇ. ನಿಮಗೆ ಹತ್ರ ಆಗುತ್ತೆ, ತುಂಬಾ ಅನುಕೂಲ ಆಗುತ್ತೆ. ಬಂದಾಗ ಇದನ್ನು ನಿಮಗೆ ಫೋಟೋ ನಿಮ್ಗೆ ಕಳಿಸ್ಕೊಡ್ತಾನೆ. ಬನ್ನಿ, ಓಕೆನಾ? ಜೈ ಶ್ರೀರಾಮ್.
ಡಿಸ್ಕ್ರಿಪ್ಷನಲ್ಲಿ ಲಿಂಕು ಎಲ್ಲ ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿರ್ತೀನಿ. ಸೊ ಅಲ್ಲೆಲ್ಲ ಬೆಡ್ಡೆಲ್ಲ ವ್ಯವಸ್ಥೆ ಇರುತ್ತೆ. ಸೊ ಇಲ್ಲಿಂದ ಹೊರಡಬೇಕು, ರೈಲ್ವೆ ಸ್ಟೇಷನ್ಗೆ ಹೋಗುವ ಅಯೋಧ್ಯೆ ಧಾಮ್ಗೆ. ಇದೇ ನೋಡಿ ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಇದೆಯಲ್ಲ, ಹೆಸರೇನು ಹಿಂದಿಯಲ್ಲಿದೆ, ನನಗಂತೂ ಓದೋಕ್ಕೆ ಬರಲ್ಲ. ಅದೇನೋ ಓದ್ಕೊಂಡು ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅವ್ರು ಲಿಂಕ್ ಕಳಿಸ್ತಾರೆ, ಲೊಕೇಶನ್ ಕಳಿಸ್ತಾರೆ, ನೀವು ಬರ್ಬೋದು. ಸೊ ನಮ್ಮ ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಬಿಟ್ಟು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಈಗ ಅಯೋಧ್ಯೆ ಧಾಮ್ಗೆ ಹೋಗ್ಬೇಕು ರೈಲ್ವೆ ಸ್ಟೇಷನ್ಗೆ. ಯಶವಂತಪುರ ಎಕ್ಸ್ಪ್ರೆಸ್ ಇದೆ, ಟಿಕೆಟ್ ಯಾವುದು ಸಿಗಲಿಲ್ಲ, ಜನರಲಲ್ಲೇ ಹೋಗಬೇಕು. ನೋಡುವ ಬನ್ನಿ. ಇಲ್ಲಿಂದ ಎರಡು ಚಿಲ್ಲರೆ ಕಿಲೋಮೀಟ್ರ್ ಇದೆ ಅಯೋಧ್ಯೆ ಧಾಮ್. ನೋಡುವ ಯಾವ್ದಾರು ಆಟೋ ಗೀಟೋದಲ್ಲಿ ಹೋಗೋದ್ರಾಯ್ತು. ಸೊ ಒಂದು ಯಾತ್ರಿ ಆಟೋದಲ್ಲಿ ಹೋಗ್ತಾ ಇದ್ವಿ, ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಹೋಗುವ, ಇನ್ನು ಒಂಬತ್ತು ಗಂಟೆ, ಇನ್ನು ಭಾಳ ಟೈಮ್ ಇದೆ. ಟೈಮ್ ಇದ್ದಾಗಲೇ ಹೋಗುವ, ಏನು ತೊಂದರೆ ಇಲ್ಲ. ಹೋಗಿ ಟಿಕೆಟು ತಗೊಳ್ಳುವ ಬನ್ನಿ. ಸೊ ಓಕೆ ಗಾಯ್ಸ್, ಸ್ಟೇಷನಿಗೆ ಬಂದ್ವಿ ಆಟೋದಲ್ಲಿ. ನೋಡಿದ್ರಲ್ಲ, ನಲ್ವತ್ತು ರೂಪಾಯಿ ಇಸ್ಕೊಂಡ್ರು, ಒಬ್ರಿಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಅಂತ. ಸೊ ಇಲ್ಲಿ ಬಂದು ಟಿಕೆಟ್ ತಗೊಂಡ್ವಿ ಜನರಲ್ಲಿಗೆ, ಸಾವಿರದ ಮೂವತ್ತು ರೂಪಾಯಿ ಆಗಿದೆ ಎರಡು ಟಿಕೆಟಿಗೆ. ವೇರ್ is my ಟ್ರೈನ್ನಲ್ಲಿ ಫೋರ್ ನೈಂಟಿ ತೋರಿಸ್ತಾ ಇತ್ತು. ಟ್ಯಾಕ್ಸಿ ಎಲ್ಲ ಸೇರಿ ಆಗಿದೆ ಏನೋ ಗೊತ್ತಿಲ್ಲ. ಸೊ ಇಲ್ಲಿ ಹೋಟೆಲಿಗೆ ಬಂದ್ವಿ, ರೆಸ್ಟೋರೆಂಟಿಗೆ ಇಲ್ಲ ಒಳಗಡೆ ಇತ್ತಲ್ಲ ಅದಕ್ಕೆ. ಟೂ ಮೀಲ್ಸು, ಎರಡು ಮೀಲ್ಸ್ ಆರ್ಡ್ರ್ ಮಾಡಿದ್ವಿ, ಏನು ಬರುತ್ತೋ ಗೊತ್ತಿಲ್ಲ. ಸೊ ನೋಡುವ, ಊಟ ಮಾಡಿಬಿಟ್ಟು ಹೋಗುವ. ಟೈಮ್ ಆಲ್ರೆಡಿ ಇವಾಗ ಹತ್ತು ಗಂಟೆ ಆಗಿದೆ, ಹನ್ನೊಂದು ಮುಕ್ಕಾಲಿಗೆ ತೋರಿಸ್ತಾ ಇದೆ ಟ್ರೈನು. ಸೊ ನೋಡುವ ಏನಾಗುತ್ತೆ. ಪ್ಲ್ಯಾಟ್ಫಾರ್ಮ್ ಟೂ ಬರುತ್ತಂತೆ, ಸೀಟ್ ಇದಾವೋ ಇಲ್ಲ ಗೊತ್ತಿಲ್ಲ, ಏನೋ ನೋಡುವ. ಸೊ ಗೈಸ್ ಇದೆ ನೋಡಿ, ಚಪಾತಿ ಚಪಾತಿ. ಸೊ ಇವಾಗ ಇಲ್ಲೆಲ್ಲ ಊಟ ಮುಗಿಸಿದೀವಿ ಒಂದೇ ಫೋಟೋ. ಸೊ ಪ್ಲಾಟ್ಫಾರ್ಮ್ ಟೂ ಅಂತೆ. ಸೊ ಹೋಗುವ. ಹುಡುಗ್ರ ಮೆಲ್ಲಕ್ಕೆ ಹೋಗ್ರು, ಮೆಲ್ಲಕ್ಕೆ ಹೋಗ್ರು. ಅಣ್ಣ ಫುಲ್ಲು ಸೆಲ್ಫಿ.
ಹೋಗ್ತಾ ಇದೀವಿ. ಟಿಕೆಟ್ ಬಂದಿದ್ದೀವಿ ಇವಾಗ. ಸೊ ಬನ್ನಿ ಹೋಗುವ. ಪ್ಲಾಟ್ಫಾರ್ಮ್ ಟೂ, ಪ್ಲಾಟ್ಫಾರ್ಮ್ ಟೂ ಎಲ್ಲಿ ಹೋಗ್ಬೇಕು? ಎರಡೇ ಪ್ಲಾಟ್ಫಾರ್ಮ್ ಇರೋದು ಇಲ್ಲಿ. ಗಾಯ್ಸ್, ಇಲ್ಲಿ ಮೇಲೆ ವೇಟಿಂಗ್ ಹಾಲು ಸಖತ್ ದೊಡ್ಡದಾಗಿ ಮಾಡಿದ್ದಾರೆ. ಸೊ ನಮ್ಮ ಟ್ರೈನು ಇನ್ನು ಬರೋದಕ್ಕೆ ಎರಡು ಅವರ್ ಟೈಮ್ ಇದೆ. ಹನ್ನೆರಡು ಗಂಟೆ ತೋರಿಸ್ತಾ ಇದೆ, ಹನ್ನೊಂದು ಐವತ್ತೈದಕ್ಕೆ ತೋರಿಸ್ತಾ ಇದೆ ಇವಾಗ. ನಾವು ನೋಡಿದ್ರೆ ಹತ್ತು ಗಂಟೆಗೆ ಬಂದಿದ್ದೀವಿ ಆಲ್ರೆಡಿ. ಹತ್ತು, ಹನ್ನೊಂದು, ಹನ್ನೆರಡು, ಎರಡು ಅವರ್ ಇದೆ ಇನ್ನು. ಆರಾಮಾಗಿ ರೆಸ್ಟ್ ತಗೊಂಬಿಟ್ಟು ಅಫೀಷಿಯಲಾಗಿ ಹೋಗುವ. ಬರಲಿ ಟ್ರೈನು. ಸೊ ಏನೋ ಟ್ರೈನ್ ಯಾವ ಥರ ರಶ್ ಆಗುತ್ತೋ ಗೊತ್ತಿಲ್ಲ, ನೋಡುವ. ಸೀಟ್ ಸಿಕ್ಕಿದ್ರೆ ಸಾಕು ಅನ್ನೋ ಆಯ್ತು ಹಂಗಾಗ್ತಾ ಇದೆ. ನೋಡುವ ಏನಾಗುತ್ತೆ. ಜಂಕ್ಷನ್ ಈ ಥರ ಇದೆ ನೋಡಿ, ಇದೆಲ್ಲ ಸ್ಟ್ರಕ್ಚರ್ಸ್ ಎಲ್ಲ ಬಿಲ್ಡ್ ಮಾಡಿದ್ದಾರೆ. ಸೊ ಇದೆಲ್ಲ ವೇಟಿಂಗ್ ಹಾಲು, ಪೂರ್ತಿಯಾಗಿ ವೇಟಿಂಗ್ ಹಾಲೇ ಇದು ಫುಲ್ಲು. ತರ್ಡ್ ಫ್ಲೋರ್, ತರ್ಡ್ ಫ್ಲೋರಲ್ಲಿ ಇದೆ, ಅಲ್ಲ ಅಲ್ಲ ಸೆಕೆಂಡ್ ಫ್ಲೋರಲ್ಲಿ ಇದೆ. ಸೆಕೆಂಡ್ ಫ್ಲೋರಲ್ಲಿ ಈ ಥರ ಇದೆ. ಮೂರು ಪ್ಲ್ಯಾಟ್ಫಾರ್ಮ್ ಇದೆ ಇಲ್ಲಿ, ಮೂರೇ ಎರಡು ಪ್ಲ್ಯಾಟ್ಫಾರ್ಮ್, ಜಾಸ್ತಿ ಇಲ್ಲ. ಅಂದರೆ ಇದು ಹೋಗ್ತಾ ಹೋಗ್ತಾ ಚಿಕ್ಕದಾಗಿ ಮಾಡಿದ್ದಾರೆ ಇಲ್ಲೇ, ಮುಂಚೆ ಇರಲಿಲ್ಲ ಅನ್ಸುತ್ತೆ. ಅಯೋಧ್ಯೆ ಧಾಮ್ ಇತ್ತೋ ಇಲ್ಲೋ ಗೊತ್ತಿಲ್ಲ. ಅಯೋಧ್ಯೆ ಕ್ಯಾಂಟ್ ಇದೆಯಲ್ಲ, ಅದು ಹಳೆಯ ಜಂಕ್ಷನ್. ಅಲ್ಲಿ ಹೋಗಿದ್ವಿ, ಅಲ್ಲೂ ವಿಚಾರ್ಸಕ್ಕೆ ಹೋಗಿದ್ವಲ್ಲ, ಅಲ್ಲಿ ಗೊತ್ತಾಯ್ತು ಅದು ಹಳೇ ಜಂಕ್ಷನ್ ಅದು. ಇದು ರೀಸೆಂಟಾಗಿ ಬಿಲ್ಡ್ ಆಗೋದು ಅನ್ಕೊಂತೀನಿ ನಾನು. ಇದು ಹೊಸ್ದಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಇದನ್ನೆಲ್ಲ, ಇಷ್ಟ ಆಯ್ತು ನನಗೆ. ಇಲ್ಲೆಲ್ಲ ವೇಟಿಂಗ್ ಹಾಲ್ ಆಗಲಿ ಎಲ್ಲ ಆಗಲಿ ಸೂಪರಾಗಿದೆ. ಮೆಟ್ರೋ ಮೆಟ್ರೋ ಥರ ಫೀಲು, ಮೆಟ್ರೋ ಸೆಂಟ್ರಲ್ ಮೆಟ್ರೋ ಆಗುತ್ತೆ ಆ ಥರ ಫೀಲು. ಹೈಟಲ್ಲಿದ್ದೀವಲ್ಲ ಹಂಗಾಗಿ. ಟಾಯ್ಲೆಟ್ ಇದೆ, ಒಂದು ಎರಡು ಮೂರು ನಾಲ್ಕು ಟಾಯ್ಲೆಟ್ ಇದೆ ಇದೆ. ಸೊ ನಮ್ಮ ಟ್ರೈನ್ ಬರೋಕ್ಕೆ ಟೈಮ್ ಇದೆ ಈಗ ಹನ್ನೊಂದು ಹದಿನಾಲ್ಕು. ಏನು ಗುರು ಕಾಣೋದೇ ಇಲ್ಲ ಕ್ಯಾಮ್ರಾದಲ್ಲಿ, ಕಾಣಲ್ವಾ? ಹದಿನಾಲ್ಕು ಕಾಣುತ್ತೆ, ಹನ್ನೊಂದು ಕಾಣ್ತಾ ಇಲ್ಲ. ಹನ್ನೊಂದು ಹದಿನಾಲ್ಕು ಆಗಿದೆ ಟೈಮ್ ಕರೆಕ್ಟ್. ಇಲ್ಲೊಂದು ಇಲ್ಲೂ ಹನ್ನೊಂದು ಕಾಣ್ತಾ ಇಲ್ಲ, ಹನ್ನೊಂದು ಹದಿನಾಲ್ಕು ಆಗಿದೆ ಇವಾಗ ಟೈಮ್. ಹಾಂ ಬಂದು ಹಾಂ ಹನ್ನೊಂದು ಹದಿನಾಲ್ಕು ಆಗಿದೆ. ಸೊ ನಮ್ಮ ಟ್ರೈನ್ ಇರೋದು ಹನ್ನೊಂದು ಐವತ್ತಕ್ಕೆ. ಕಾಯ್ತಾ ಇದೀವಿ, ನೋಡುವ, ಇನ್ನೂ ಭಾಳ ಟೈಮ್ ಇದೆ, ಟ್ರೈನ್ ಬರಲಿ ನೋಡುವ. ಸೊ ಗೈಸ್, ಇನ್ನೇನು ಬರ್ತದಂತೆ ಪ್ಲ್ಯಾಟ್ಫಾರ್ಮ್ ನಂಬರ್ ಟೂಗೆ. ಸೊ ಕೆಳಗಡೆ ಹೋಗ್ತಾ ಇದೀವಿ.
ಸೊ ಬ್ಯಾಗು ಎಳ್ಕೊಂಡು ಹೋಗ್ದೆವು. ಹೊಸದುರ್ಗದಲ್ಲಿ ಒಬ್ರು ಅಣ್ಣಾರು ಕೊಟ್ಟಿದ್ರು ಅಣ್ಣ, ತುಂಬ thanks, ತುಂಬಾ ಅನುಕೂಲ ಆಗ್ತಾ ಇದೆ. ಜನ ಇದ್ದಾರೆ, ಕಡಿಮೆ ಇದ್ದಾರೆ ಗುರು. ಹೆಂಗ ಜನರಲ್ ಎಲ್ಲೇ ಇದೆ ಬನ್ನಿ. ಅಷ್ಟೊಂದೇ ಜನ ಇಲ್ಲ, ಟ್ರೈನ್ ಒಳಗಡೆ ಇರ್ತಾರ ಏನೋ ಗೊತ್ತಿಲ್ಲ. ಜನ ಇಲ್ದಿದ್ರೆ ಸಾಕಾಗಿತ್ತು ನಮಗಂತೂ, ಸೀಟ್ ಸಿಕ್ಕಿದ್ರೆ ಸಾಕಾಗಿತ್ತು. ಇಲ್ಲ ನೋಡಿ, ಇದೇ ನಂಬರ್ ನಂಬರ್ ಕಾಣಲ್ಲ ಕ್ಯಾಮ್ರಾದಲ್ಲಿ. ಕೋತಿಗಳಿದಾವೆ, ಕೋತಿಗಳು. ಸೊ ಬರ್ತಾ ಇದೆ ಅಂತೆ, ಬರ್ಲಿ ನೋಡುವ ನೋಡುವ. ಗೈಸ್ ಬಂತು. ಜನ ಎಲ್ಲ ಜನ ಎಲ್ಲ ಅಂದ್ರೆ ಜನ ಎಲ್ಲ ಆಗ್ತಾ ಇದಾರೆ ತಳ್ಳ ತಳ್ಳಗೆ. ಸೊ ಸೀಟ್ ಸಿಕ್ಕಿ ಸಾಕು ಅನ್ನೋ ಆಗ್ಬಿಟ್ಟಿದೆ, ಅಷ್ಟೊಂದು ಪರ್ಸ್ಕೊಂಡು ಹೋಗ್ಬೇಕು. ಇದು ಎಕ್ಸ್ಪ್ರೆಸ್ ಬೇರೆ, ಭಾಳ ಸ್ಟಾಪ್ ಬೇರೆ ಇಲ್ಲ, ಜಾಸ್ತಿ ನಿಲ್ಸೋದಿಲ್ಲ ಇದು ಟ್ರೈನು. ಸೀಟ್ ಸಿಕ್ಕರೆ ಸಾಕಪ್ಪ ದೇವರೇ ಪರಮಾತ್ಮ, ಅದೇ ಬೇಡದು. ನೋಡುವ ಏನಾಗುತ್ತೆ. ಸೊ ಗಾಯ್ಸ್ ಬಂತು ನೋಡಿ, ಬಂತು ನೋಡಿ, ಬಂತು ನೋಡಿ, ಬಂತು ನೋಡಿ ಇದೆ. ಸೊ ಇದ್ರ ಒಳಗಡೆ ಹತ್ತು ಬಿಟ್ಟು ಸೀಟ್ ಏನಾದ್ರು ಸಿಗುತ್ತೋ ಏನೋ ಅಂತ ನಿಮಗೆ ಹೇಳ್ತೀನಿ. ಒಳಗಡೆ ಹತ್ತು ಬಿಟ್ಟೆ ನಿಮಗೆ ಸಿಗೋದು. ಒಳಗಡೆ ಹತ್ಬೇಕು ಬನ್ನಿ, ಸೀಟ್ ಸಿಗ್ಬೇಕು. ಇದೆ ಇದೆ ಇದೆ, ಒಳಗಡೆ ಹತ್ಬೇಕು. ಗಾಯ್ಸ್ ಒಳಗಡೆ ಬಂದ್ವಿ ಅಂತ ಇಂತ ಗುದ್ದಾಡ್ಕೊಂಡು ಸೀಟ್ ಬಿಡಿಸ್ಕೊಂಡು ತಗೊಂಡಿದೀವಿ ಮೇಲ್ಗಡೆ. ಬ್ಯಾಗ್ ಅಲ್ಲೊಂದು ಇಟ್ಟಿದೀವಿ. ಸೊ ಟೆಂಟ್ ಇಲ್ಲಿ ಇಟ್ಟಿದೀವಿ, ನಮ್ಮ ಬ್ಯಾಗಲ್ಲಿ ತೊಡೆ ಮೇಲೆ ಇಟ್ಕೊಂಡಿದೀವಿ. ಸೊ ಇನ್ನು ಎರಡು ದಿನ ಇಲ್ಲೇ ಕಾಲ ಕಳಿಬೇಕು. ಕರೆಕ್ಟಾಗಿ ಇನ್ನು ಎರಡು ದಿನ, ಗುರುವಾರ ಹನ್ನೆರಡು ಗಂಟೆ ಹೋಗೋ ಟ್ರೈನ್ ಇದು. ಇಲ್ಲೇ ಕಾಲ ಕಳಿಬೇಕು, ನೋಡುವ ಏನಾಗುತ್ತೆ. ಗೈಸ್ ಮೂವ್ ಆಗ್ತಾ ಇದೆ ಟ್ರೈನು. ಫುಲ್ ಬೆಳಕು ಕಾಣ್ತಾ ಇಲ್ಲ ಅನ್ಸುತ್ತೆ. ಜನ ಫುಲ್ ರಶ್, ಫುಲ್ ಅಂದ್ರೆ ಫುಲ್ ರಶ್. ಎಷ್ಟು ರಶ್ ಆಗ್ಬೇಕು ಅಷ್ಟು ರಶ್ ಆಗಿದೆ. ನಾಳೆ ಹಬ್ಬ ಇಷ್ಟು ಇಷ್ಟೊಂದು ರಶ್ ಇದೆ. ಅಟ್ಲೀಸ್ಟ್ ಸಾಯಂಕಾಲ ಅಷ್ಟು ಯಾರೋ ಮಲ್ಕೊಳ್ಳೋಷ್ಟು ಫ್ರೀ ಆದ್ರೆ ಸಾಕಣಪ್ಪ ಅಂತ ಕೇಳ್ಕೊಂತೀನಿ, ಇನ್ನೇನು ಕೇಳಲ್ಲ. ಲಕ್ನೋ ಹೋಗುತ್ತಿದೆ ಟ್ರೈನು, ಲಕ್ನೋದಾಗೆಲ್ಲ ಸಾಕು. ಗೊತ್ತಿಲ್ಲ ಏನಾಗುತ್ತೆ. ಸೊ ಗಾಯ್ಸ್ ಹಂಗೆ ಸ್ನ್ಯಾಕ್ಸು ಸಮೋಸ ತಿಂತಾ ಇದೀವಿ. ಏನೋ ತಿನ್ಲೇಬೇಕು, ಇಲ್ಲಾಂದ್ರೆ ಆಗಲ್ಲ. ಭಾಳ ದೂರ ಇದೆ ಜರ್ನಿ, ತಿನ್ಕೊಂತ ಹೋಗುವ.
डंडा अभी गलती सब सुधार आ जाएगा, या तो सही से वो आरोप लगाने से पहले पहले सही बोलना, ठीक है। अनर्गल आरोप लगाओ, वीडियो बना हुआ है। अभी आगे गाड़ी, अगर यहाँ से गाड़ी चल भी देगी, आगे तुमको वीडियो बना हुआ अभी भेज देता हूँ, आगे उतारे जाएंगे, दस डंडा लगेगा, ये तो बकरोगे। किसको पैसा दिए उसका नाम बताओ या तो तो फिर क्यों पब्लिक से जो है ऐंठ रहे हो तुम?
नाम नहीं पता। दादागिरी अलग से
दादागिरी क्यों दिखा रहा है? पैसा दिया तुमने, अपना प्रिविलेज लिया है। दूसरे आदमी को वो जगह है तो बैठा के लेके जाना पड़ेगा।
बाद में क्यों बैठा तुम? बाद में पैसा दिया तो क्यों बैठा तुम?
सर हम दो हम दो आदमी साथ में थे, ये दो आदमी एक सीट पे, दो आदमी एक सीट पे।
बड़ा पहाड़वान मर रहा है।
बोला भैया बैठा लो, तो बोला पैसा दिया हूँ,
नौटंकी करना है तो सफर करोगे, नौटंकी नहीं सफर होगा।
तो बोला पैसा दिया हूँ।
मिलजुल के जाओ तसल्ली से, समझे? ये ना बताओ कि हम पैसा दिए फलाना दिए हैं, पैसा पूछा जा रहा है तो दुनिया भर का वो कर रहे हो, नाम ही नहीं बता रहा है।
मैं तो वही पूछा, बोला
झूठा आरोप लगाने से बढ़िया है। या तो जिसको पैसा दिया तो कुली का टोकन नंबर होता है, बिल्ला नंबर होता है, हमारा ये नाम है, ये देखो। अगर मैं लेता हूँ तो मे, मे, मेरा नाम बताओ। हर रेलवे कर्मचारी अपना यहाँ नाम।
ಗಾಯ್ಸ್, ವಿಷಯ ಏನಪ್ಪಾ ಅಂದ್ರೆ, ಸೊ ಇದು ಏನೋ ದುಡ್ಡಿಂದ ಏನೋ ಇರಬೇಕು, ಏನೋ ಕೂಲಿ ಏನೋ ಇದ್ ಮಾಡ್ಕೊಂಡ್ ದುಡ್ಡು ಏನೋ ದುಡ್ಡಿಂದ ಏನೋ ಇರ್ಬೇಕು. ನನಗೆ ಅರ್ಥ ಆಗ್ಲಿಲ್ಲ, ಎಲ್ಲ ಹಿಂದಿಯಲ್ಲಿ ಮಾಡಿದ್ರು ಅವರು, ಮಾತ್ರ ಅವರೆಲ್ಲ ವಿಡಿಯೋ ಮಾಡಿದ್ರು ಪೊಲೀಸರು, ಗೊತ್ತಿಲ್ಲ. ಸೀಟು ಜರಗು ಅಂದ್ರೆ ಭಾಳ ಅವತಾರ ಆಡೋನು, ಸ್ವಲ್ಪ ಕಾಲು ಕಾಲ್ ಮ್ಯಾಗ ಬಿದ್ದಿದ್ಕೆ ಅಯ್ಯೋ ಅಯ್ಯೋ ಏನೋ ಆತ ನಂಗೆ ಆಡ್ದ, ಕರೆಕ್ಟಾಗಿ ಆತು. ನಮಗೆ ಒಳ್ಳೆ ಕರೆಕ್ಟಾಗಿ ಕೌಂಟ್ರ್ ಕೊಡೋಗಿದಾಯ್ತು. ಸೊ ಅದಕ್ಕೆ ಹೇಳೋದು ಕರ್ಮ ರಿಟರ್ನ್. ಇಲ್ಲಿ ಪರವಾಗಿಲ್ಲ, ಏನೋ ಪಾಪ ಏನಿಲ್ಲ ಹೋಗ್ಲಿ. ಸೊ ನಾವು ಈಗ ಹೋಗ್ತಾ ಇದೀವಿ, ಹೋಗುವ. ಬಾರ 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 ಗಾಯ್ಸ್, ಹಾವು ಹಾವು ಗಾಯ್ಸ್. ಆ ಟಿವಿಲಿ ಎಲ್ಲ ನೋಡ್ತಾ ಇದ್ದಲ್ಲ, ಇಲ್ಲಿ ನಿಜವಲ್ಲ ನೋಡೋಗ್ತಾ ಇದೀವಿ. ವಾ ಓ ರಿಯಲ್.
ಏ ಅವ್ರಾಗ ಏನು ಇರಲ್ಲ ಕಣ ಬಿಡ,
ಅಲ್ಲೆಲ್ಲ ಕಿತ್ತಿರ್ತಾರೆ,
ಏನು ಮಾಡಲ್ಲ ಅವ್ರಿಗೂ ಅದೇ. ಇವ್ರು ನೋಡಿ ನೋಡಿ ಅವ್ರಿಗೂ ಬೇಜಾರಾಗೋಗ್ಬಿಡುತ್ತೆ.
ಬರೇ ಇದೆ ಅಲ್ಲ ಅದರ ಡ್ಯೂಟಿಗಳು. ಗಾಯ್ಸ್, ಕೊಯ್ಲಿ ಸಿಗಾಕೆಡನೆ
एसी वाला बाजार
ನಡಿ ಹತ್ರ ಕೂದ್ಲಿ ಹತ್ರ ಕೂದ್ಲಿ.
लो ನಾವ್ ಹಿಡ್ಕೊಂಡ್ ಜೀವನ ಮಾಡ್ತಾರ ಲೆಕ್ಕ ಹಾಕಿ ಹೆಂಗ್ ಅದ್ರ ಜನ. ಆ
ಹಾವೇ ದುಡಿತದವೆ.
ಜಾಬ್ ನಲವತ್ ಸಾವಿರ I T ಮಾಡಕ್ಕೆ ಲೋನ್ ತಕೊಂಡ್ ಹೋದಿ, ಆ ದಿನಕ್ಕ ಒಂದ್ ಸಾವಿರ, ಒಂದೂವರೆ ಸಾವಿರ, ಎರಡ್ ಸಾವಿರ ಏನದ ಸರ್ ಹೋಗ್ಬಿಡುತ್ತೆ.
ಆಗೋಗುತ್ತೆ,
ಇಲ್ಲಿಂದ ಅಲ್ಲಿಗೆ ನೂರು ರೂಪಾಯಿ ಹಾಕೊಂಡು
ಆಗತ್ತೆ. ದಿನಕ್ಕೊಂದು ಹತ್ತು ದಿನಕ್ಕೊಂದು ಹತ್ತು ಟ್ರೈನ್ ಹತ್ರ ಸಾಕು.
ಅಂತ ನಿನ್ನೆ ಮಾತ್ರ ಲೆಕ್ಕಕ್ಕೆ ಎಷ್ಟಾತು? ಆ ಎರಡ್ ಸಾವಿರ ರೂಪಾಯಿ ದುಡ್ದ ತಿಂಗ್ಳಿಗೆ ಎಂಬತ್ ಸಾವಿರ.
ಹತ್ತು ಟ್ರೈನ್ಗೊಂದು ಗಾಯ್ಸ್ ಗಾಯ್ಸ್ ಬಂದ ಬಂದ್ರೆ ಬಂದ ಎಲ್ಲ ನಾವೇ
ಯಾರ ಮೇಲೆ
ನಾವೇ ಯಾತ್ರೆ ಮಾಡಕಾಯ್ತು ಹೋಗ್ರಿ. ಯಾತ್ರೆ, ಸೈಕಲ್ ಯಾತ್ರೆ ಅಯೋಧ್ಯಕ್ಕ.
ಓಪನ್ ಕರ ಭಯ ನಾಗರಾಜ್.
ನಾಗರಾಜ್ ಓಪನ್ ಕರೋ. ಓ
ಆ ವಾಕ್ಯ ಯಾತಕ್ ಜಾಬ್.
ನಾವೇ ದುಡ್ಡು ದುಡಿತಾ ಇದ್ದೆ ಲೆಕ್ಕ ಹಾಕ್ರಿ. ಅಯ್ಯಪ್ಪ ದೇವ್ರಿ, ಸ್ಕಿಲ್ ಇಲ್ಲ ಏನಿಲ್ಲ, ಏನಂದ್ರೆ ಏನು ಬೇಡ. ಅಂದ್ರೆ ಹಾವು ಹಿಡಿಯೋದು ಒಂದು ಸ್ಕಿಲ್. ಆ ಪುಂಗಿ ಆಟೋ ಅವೆಲ್ಲ ಪಳಗ್ಸಿರ್ತಾರೆ.
ಗಾಯ್ಸ್ ಹಂಗೆ ಸ್ನ್ಯಾಕ್ಸು, ಕಡಲೆಕಾಳು ಅದು ಇದು ತಿನ್ಕೊಂತ ಹೋಗ್ತಾ ಇದೀವಿ. ಜನರಲ್ ಕೋಚು ಫುಲ್ಲು ರಶ್ಶು. ಲಕ್ನೋದಾಗ ಸ್ಟಾಪ್ ಆಗಿತ್ತು ಟ್ರೈನು, ಫುಲ್ ಹತ್ಕೊಂಡ್ಬಿಟ್ಟಿದ್ದಾರೆ. ಸೊ ತಿಂದ್ಬಿಟ್ಟು ಹೋಗುವ. ಏನು ಎರಡು ದಿನ ಇದ್ರಾಗೆ ಟೈಮ್ ಪಾಸ್ ಮಾಡೋದು ಏನು, ಅದು ಹೋಗುತ್ತೆ. ಇಲ್ಲೇ ಟೈಮ್ ಪಾಸ್ ಮಾಡೋದು ಎರಡು ದಿನ. ಗಾಯ್ಸ್, ಇವಾಗ ಟೈಮು ಆರು ಗಂಟೆ ಆಗಿದೆ. ಸೊ ಹೊಟ್ಟೆ ಹಸಿವು ಆಗ್ತಿದೆ ಅಂತ ಬೌನ್ಸ್ ಬಿಸ್ಕೆಟ್ ತಗೊಂಡಿದ್ದಲ್ಲಿ ತಿಂತಾ ಇದೀವಿ. ಸೊ ಗೈಸ್, ಇವಾಗ ಕೂಡ ಇದೇ ಒಂದು ಚೆನ್ನಾಗಿ ತಿಂತಿದ್ದೀವಿ. ಸೊ ಬಿಸ್ಕೆಟ್ ಮೇಲೆ ವಿಡಿಯೋ ಮಾಡೋದಕ್ಕಾಗಲ್ಲ, ಫುಲ್ ರಶ್ ಆಗ್ಬಿಟ್ಟಿದೆ. ಫಸ್ಟ್ ವಿಡಿಯೋ ಮಾಡಿದೆ ನಾನು, ಅದಕ್ಕೆ ಹಿಂಗೆ ತಿಂತೀನಿ ಇವಾಗ. ಗಾಯ್ಸ್, ಟ್ರೈನಲ್ಲಿ ಇದೀವಿ. ಸೊ ನಮ್ಮ ಇಂಡಿಯಾ ಎಲ್ಲಿ ಯಾವ ರೇಂಜ್ಗಿದೆ ಅಂದ್ರೆ, ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಜೋಕಾಲ ಕಟ್ಟಿದ್ದಾರೆ. ಎಷ್ಟದ ಅಂತ ನೋಡ್ತಾರೆ ಹೇಳಿ. ಆ ಕೂತು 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 ಸಾಕಾಯ್ತು ಬಿಡ್ರಿ ನಮಗಂತೂ. ಇಲ್ಲಿ ಮೇಲ್ ಕುತ್ಕೊಳಕ್ ಆಗ್ತಿಲ್ಲ, ಅವ್ರು ಕೆಳಗಡೆ ಕುತ್ಕೊಂಡಿರೋರು ಸುಸ್ತಾಗ್ಬಿಟ್ಟು ಜೋಲ ಕಟ್ಟಿದ್ದಾರೆ ನೋಡೋದಕ್ಕ ನೋಡಿ. ಫುಲ್ ಆರಾಮ್, ಫುಲ್ ಯಾವ್ದೇ ತರ ಟೆನ್ಷನ್ ಇಲ್ಲ, ಆರಾಮಾಗಿ. ಫುಲ್ ಅಂದ್ರೆ ಫುಲ್ ಆರಾಮ್. ವಾರೆ ವಾಹ್, India is not for beginners. Guys, ಇವಾಗ ಟೈಮ್ ಬಂದ್ಬಿಟ್ಟು ಮೂರುವರೆ ಆಗಿದೆ. ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ ಹಂಗೆ ಅಷ್ಟೇ, ಜನರಲ್ ಅಲ್ವಾ. ಸೊ ನೈಟ್ ಊಟ ಊಟ ಮಾಡೋಣ ಅಂತ ಕೆಳಗಿಳಿದಿದ್ವಿ. ಪೂರಿ ಅದು ಇದು ಏನೋ ಕೊಡ್ತಿದ್ರು ಊಟ. ಅದೇ ಏನು ಕೈಗ ಕೈ ಹಿಡ್ಕ ಕೈ ಹಿಡ್ಕೊಂಡು ಹೋಗ್ತಾರಲ್ಲ ಆ ಥರ. ಇನ್ನೊಂದು ಕಾಲಿಲ್ಲ, ಬಿಸಾಕ್ ಬಂದ್ಬಿಟ್ವಿ. ಟ್ರೈನ್ ಸ್ಟಾರ್ಟ್ ಆಗೇ ಮೂವ್ ಆಗೇ ಬಿಡ್ತು. ಕಾಳು ಕಡ್ಡಿ ಯಾವ ತಿನ್ಕೊಂಡು ಅದೇ ಬಿಸ್ಕೆಟ್ ಬಿಸ್ಕೆಟು ನೋಡುವ. ನಾಳೆ ಒಂದಿನ ಪೂರ್ತಿ ಕಳಿಬೇಕು. ಹ್ಞೂ ವಿಡಿಯೋ ಎಷ್ಟಾಯ್ತೋ ಗೊತ್ತಿಲ್ಲ, ಕಂಟಿನ್ಯೂ ಮಾಡೋಣ ಮುಗಿಸೋಣ ಗೊತ್ತಿಲ್ಲ. ಬೆಳಗ್ಗೆ ನೋಡುವ, ಬೆಳಗ್ಗೆ ಏನಿಲ್ಲ. ವಿಡಿಯೋ ದೊಡ್ಡದಾಗಿದ್ದರೆ ಮುಗಿಸ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್. ವಿಡಿಯೋ ಚಿಕ್ಕದಾಗಿದ್ದರೆ ಕಂಟಿನ್ಯೂ ವಿಡಿಯೋ ಬರುತ್ತೆ, ನೋಡೋಣ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ನಾವು ಇವಾಗ ಇದ್ದೀವಿ ಟ್ರೈನಲ್ಲಿ. ಸೊ ಫುಲ್ಲು ರಶ್ ಇದೆ ಟ್ರೈನ್, ಜನರಲ್ ಬೋಗಿಲಿ ಇದ್ದೀವಿ. ಸೊ ನಾವು ಈಗ ಅಯೋಧ್ಯೆಯಿಂದ ವಾಪಸ್ಸು ಊರಿಗೆ ಊರಿಗೆ ಬರ್ತಾ ಇದ್ದೀವಿ. ಸೊ ಎ ಸಿ ಕೋಚ್ ಯಾವ ಸಿಗಲಿಲ್ಲ, ಹಾಗಾಗಿ ಜನರಲ್ಲೇ ಇದ್ದೀವಿ. ಹಬ್ಬ ಯಾವ ಥರ ನಡೀತಾ ಇದೆ ನಿಮ್ಮದು? ಹಬ್ಬ ಆಯಿತಾ? ನಮ್ಮದಂತೂ ಹಬ್ಬ ಆಗಿಲ್ಲ. ಅಷ್ಟು ಈ ವರ್ಷ ಹಬ್ಬ ಮಾಡೋಷ್ಟು ಸಂತೋಷ ಇಲ್ಲವೇ ಇಲ್ಲ ಇಲ್ಲಿ. ಇವತ್ತು ಬೆಳಗಿಂದ ಮುಖ ಕೂಡ ತೊಳ್ಕೊಂಡಿಲ್ಲ. ಸೊ ಹಬ್ಬ ಆಯ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೀವಾದರೂ ಖುಷಿ ಖುಷಿಯಿಂದ ಹಬ್ಬ ಮಾಡಿ. ನಮಗಂತೂ ಈ ವರ್ಷದ ಹಬ್ಬ ಖುಷಿ ಖುಷಿ ಆಗಿಲ್ಲ. ಸೊ ನೀವಾದರೂ ಖುಷಿ ಖುಷಿಯಿಂದ ಹಬ್ಬ ಮಾಡಿ. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಗಾಯ್ಸ್, ಬೆಳಗ್ಗೆ ತಿಂಡಿ ಇಲ್ಲ ಏನಿಲ್ಲ, ಸ್ವೀಟು, ಕಡಲೆ ಬೀಜ ಅದು ಇದು ತಿನ್ಕೊಂಡು ಗೈಸ್ ನೋಡ್ತಿರ್ಬೋದು, ಏನೇನೋ ಮಾಡ್ತಾರೆ ಟ್ರೈನ್ಗಳಾಗೆ. ನಿನ್ನೆ ನೋಡಿದ್ರೆ ಹಾವನ್ನೆಲ್ಲ ಹಿಡ್ಕೊಂಡ್ಬಂದಿದ್ರು. ಇವತ್ತು ಇದು ಯಾರೋ ಬಡಿಯೋರು ಬಂದಿದ್ದಾರೆ. ಇವನು ಏನೋ ಕೆಲಸ ಮಾಡ್ಕೊಂಡು ಆರಾಮಾಗಿ ಇರೋ ಬಿಟ್ಬಿಟ್ಟು ಇಲ್ಲಿ ನೋಡೋ ಬಡ್ತಾನೆ ಕಣ. ಇವಂದು ಹೋಗ್ಲಿ ಬಿಡ್ರಿ, ಪಾಪ ಚಿಕ್ಕ ಹುಡುಗಿ ಏನ್ ಪಾಪ ಮಾಡಿತ್ತು, ಇವ್ರ ಜೊತೆಗೆ ಹೆಂಗ್ ಕರ್ಕೊಂಬಂದಿದಾರಲ್ಲ ಇಬ್ರಲ್ಲ. ಇನ್ನೊಬ್ಬ ನೋಡಿ ವಜ್ಜ ಸಾಲ ಕಣೆ ನೋಡಿ ಅವನೇ. ಸೊ ಈ ಪಾಪ ಈ ಚಿಕ್ಕ ಹುಡುಗಿ ಏನ್ ಪಾಪ ಮಾಡಿತ್ತು ಇವ್ರ ಜೊತೆ ಸುತ್ತಾರೆ ಯಾಕೆ ಅಂತ ನನಗೆ ಅದು. ಆ ಈ ಹುಡುಗಿ ಕೈ ತಟ್ಟೆ ಕೊಟ್ಬಿಟ್ಟು ನಿಲ್ಸಿದ್ದಾರೆ ಬೇಡ ಅಂತ. ಹುಡುಗಿ ಡ್ಯಾನ್ಸ್ ಮಾಡ್ಕೊಂಡು ದುಡ್ಡು ಕೇಳ್ತೈತೆ ಎಲ್ಲಾರ ಹತ್ರ. ನೋಡಿ ಇವನು ಯಾರು ಅದ್ರಾಗ ತಕೊಂಡ ದುಡ್ಡು. ಹುಡುಗಿ ನಾಚಿಕೆಲ್ದಂಗೆ ಕೇಳ್ತೈತೆ, ಹಾಳು ಮಾಡಿದಾರ ಹುಡುಗಿನ. ಫಸ್ಟ್ ಇಂಡಿಯನ್ ರೈಲ್ವೆ ನಾನು ಏನ್ ಕೇಳಕ್ ಇಷ್ಟಪಡ್ತೀನಿ, ಈ ತರದ್ದೆಲ್ಲ ಮಾಡೋದು ನಿಲ್ಲಿಸ್ಬೇಕು ನೀವು. ಇದೆಲ್ಲ ಮುಗಿತಾ ಹೋಗ್ಬೇಕು ಫಸ್ಟ್ ಆಫ್ ಆಲ್. ಒಬ್ಬ ಚಿಕ್ಕ ಹುಡುಗಿ ಅದಕ್ಕೆ ಏನ್ ಗೊತ್ತು, ಎಲ್ಲ ಈ ತರ ಮಾಡಕ್ಕೆ ಮಾಡಿದ್ರೆ ಯಾರು ಪರ್ಮಿಷನ್? ನಾನು ಅದೊಂದು ಕೇಳ್ಕೊಂತೀನಿ ಈ ರೈಲ್ವೆ ಡಿಪಾರ್ಟ್ಮೆಂಟ್ಗೆ, ಇದೆಲ್ಲ ಫಸ್ಟ್ ಒಳಗಡೆ ಎಂಟ್ರಿ ಎಂಟ್ರಿ ಇಲ್ದಂಗೆ ಮಾಡ್ಬೇಕು ಫಸ್ಟ್. ನೋಡಿ ದುಡ್ಡು ಕೇಳ್ತಾ ಹುಡುಗಿ, ಪಾಪ ನಾನು ಎಲ್ಲಿಂದ ಇದು ಮಾಡೋಣ, ನಾನು ಎಲ್ಲಿಂದ ತರೋಣ ತರ ಕೊಡೋಣ, ಅದು ಬೇರೆ ಪ್ರಶ್ನೆ ಕೊಡೋದಲ್ಲ. ಫಸ್ಟ್ ಇದನ್ನೆಲ್ಲ ಬ್ಯಾನ್ ಮಾಡಿಸ್ಬೇಕು, ಇದೆಲ್ಲ ಎಂಟ್ರಿ ಇಲ್ದಂಗೆ ಮಾಡ್ಬೇಕು, ಎಲ್ಲ ಎಂಟ್ರಿ ಇಲ್ದಂಗೆ ಮಾಡ್ಬೇಕು, ಸರಿನಾ? ಒಳಗಡೆ ಎಂಟ್ರಿ ಒಳಗೆ ಬಿಡಬಾರ್ದು. ನೋಡಿ ಪಾಪ ಚಿಕ್ಕ ಹುಡುಗಿ ಅದಕ್ಕೆ ಚಿಕ್ಕ ಹುಡುಗಿ ಈ ತರ ಮಾಡಿದಾರಲ್ಲ ನೋಡ, ಅವ್ನು ಅವ್ನು ನೋಡ್ರಿ, ಅವನು ಪಾಪ ಚಿಕ್ಕ ಹುಡುಗಿ ನೋಡ್ರೆ ಹೊಟ್ಟೆ ಉರಿಯುತ್ತೆ ನೋಡಿ. ನಾನು ಇದೊಂದು ಹೇಳ್ತೀನಿ, ಈ ತರ ಎಲ್ಲ ಅಲೋ ಮಾಡಬೇಡಿ ಅಷ್ಟೇ, ನಾನು ಏನು ಹೇಳಲ್ಲ. ಸೊ ಈ ತರ ಬಿಟ್ಬಿಟ್ಟು ಎಲ್ಲಾ ಇದನ್ನೇ ಇಟ್ಕೊಂಡಿದ್ದಾರೆ. ನಾನು ನಿನ್ನೆಯಿಂದ ಬಹಳ ಜನ ನೋಡ್ತಾ ಇದ್ದೀನಿ, ಕೆಲವರು ಹಾವುಸಿಗೆ ಹಾಕೊಂಡ್ ಬರ್ತಾರೆ, ಹೇಳಬಾರ್ದು ಬಿಡಿ, ಆ ತರ ಆಗಿದೆ. ನಮ್ಮ ಸೌತ್ ಕಡೆ ಈ ತರ ಬರಲ್ಲ. ನಮ್ಮ ಕರ್ನಾಟಕದಲ್ಲಿ ನಾನು ನೋಡಿದೀನಿ, ಅಷ್ಟೊಂದು ನೋಡಿಲ್ಲ. ಬರೀ ವ್ಯಾಪಾರ ಮಾಡೋರು ಅದು ಇದು ಬರ್ತಾರೆ ಅಷ್ಟು ಬಿಟ್ರೆ ಈ ತರದ್ದು ನಾನು ನೋಡೇ ಇಲ್ಲ ಅನ್ಕೊಂಬಿಡಿ. ಇಲ್ಲಿ ತುಂಬಾ ಜನ ನೋಡ್ತಾ ಇದೀನಿ. ಇದೊಂದು ಕೋರಿಕೆ ಅಷ್ಟೇ, ಇದನ್ನೆಲ್ಲ ಬರ್ದಂಗ್ ಮಾಡ್ಬೇಕಷ್ಟೇ, ಇನ್ನೇನಿಲ್ಲ. ನಿಲ್ಲಿಸ್ಬೇಕು ಇದನ್ನೆಲ್ಲ ಅಷ್ಟೇ, ಇನ್ನೇನು ಕೇಳಲ್ಲ ನಾನು. ಗೈಸ್ ನೈಟ್ ಆಗಿದೆ, ಸಮೋಸ ತಿಂತಾ ಇದೀವಿ. ಹಾ ಗೈಸ್, ಯಶವಂತಪುರ ರೀಚ್ ಆದ್ವಿ. ಎಲ್ಲ A to Z ninety nine percent ninety percent ಜನ ಎಲ್ಲ ಯಶವಂತಪುರಕ್ಕೆ ಬಂದಿರೋದು. ಯು ಪಿಯಿಂದ ಒಂದೇ ಡೈರೆಕ್ಟ್ ಟ್ರೈನ್ ಅಲ್ವಾ ಇದು, ಎಲ್ಲ ಯಶವಂತಪುರಕ್ಕೆ ಬಂದಿದ್ದಾರೆ. ಸೊ ಟಾಯ್ಲೆಟ್ಗೆ ಹೋಗ್ಬೇಕು, ಒಳಗಡೆ ಫುಲ್ ಟಾಯ್ಲೆಟ್ ಕರ್ಮ ಆಗಿತ್ತಲ್ಲಿ, ನೋಡಬಾರ್ದು. ಎಲ್ಲರೂ ಹೋಗಿ ಫ್ರೆಶ್ ಅಪ್ ಆಗ್ಬೇಕು ಫಸ್ಟು. ನೋಡುವ, ಫ್ರೆಶ್ ಅಪ್ ಆಗ್ಬಿಟ್ಟು ನೋಡುವ ಏನಾಗುತ್ತೆ ಮುಂದೆ. ಸೊ ಗೈಸ್, ಇವಾಗ ಯಶವಂತಪುರ ಜಂಕ್ಷನ್ ಹೊರಗಡೆ ಇದೀವಿ. ಫ್ರೆಶ್ ಅಪ್ ಆಗೋದಕ್ಕೆ ಶೌಚಾಲಯ ಟಾಯ್ಲೆಟಿಗೆ ಬಂದ್ವಿ. ಸೊ ಎಲ್ಲ ಫ್ರೆಶ್ ಅಪ್ ಆಗಿದ್ದೀವಿ. ಮತ್ತೆ ನಮಗೆ ಸಂಜೆ ಸೊ ನಮ್ಮ ಸೇವಾ ಕರ್ನಾಟಕ ಟ್ರಸ್ಟ್ ವತಿಯಿಂದ ಒಂದು ಚಿಕ್ಕದ ಪ್ರೋಗ್ರಾಮ್ ಇಟ್ಕೊಂಡಿದಾರಂತೆ. ಸೊ ಸಂಜೆ ತನಕ ಇಲ್ಲೇ ಇರಬೇಕು, ಇಲ್ಲಾಂದ್ರೆ ಬೆಂಗಳೂರಲ್ಲಿ ಇರಬೇಕು. ಸೊ ಸಂಜೆ ತನಕ ಟೈಮ್ ಪಾಸ್ ಮಾಡೋದು ಹೇಗೆ ಏನೋ ಗೊತ್ತಿಲ್ಲ, ಹೊಟ್ಟೆ ಹಸಿವಾಗ್ತಾ ಇದೆ. ಫ್ರೆಶ್ ಅಪ್ ಗಿಶಪ್ ಎಲ್ಲ ಆದ್ವಿ, ಟಾಯ್ಲೆಟ್ಗಳೆಲ್ಲ ಎಲ್ಲ ಮುಗಿಸ್ಬಿಟ್ಟು ಇವಾಗ ನೋಡುವ ಈಗ ಸಂಜೆ ಗಂಟೆ ಏನು ಮಾಡೋದು, ಎಲ್ಲರೂ ಊಟ ಮಾಡ್ಬಿಟ್ಟು ಯಾವ್ದಾದ್ರು ಫಿಲಮ್ ಗಿಲಮ್ಗೆ ಹೋಗಿ ಟೈಮ್ ಪಾಸ್ ಮಾಡುವ ಅಂತ ಪ್ಲಾನ್ ಮಾಡಿದ್ದೀವಿ. ಸೊ ನೋಡೋಣ, ನೀವು ವಿಡಿಯೋ ಇಲ್ಲಿಗೆ ಜಾಸ್ತಿ ಲೆಂತ್ ಇದ್ರೆ ಇಲ್ಲಿಗೆ ಎಂಡ್ ಮಾಡ್ತೀನಿ, ಇಲ್ಲ ಅಂದರೆ ಕಂಟಿನ್ಯೂ ಮಾಡ್ತೀನಿ. ಗೊತ್ತಿಲ್ಲ ಎಂಡ್ ಎಷ್ಟು ಲೆಂತ್ ಆಗಿದೆಯಾ ಅಂತ, ಯಾಕಂದರೆ ಒಂದು ಮೂರು ನಾಲ್ಕು ದಿನ ಅಲ್ವಾ, ಗೊತ್ತಿಲ್ಲ. ಸೊ ನೋಡುವ ಇವತ್ತು ಟೈಮ್ ಪಾಸ್ ಮಾಡೋದು ಹೇಗೆ ಅಂತ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಇಲ್ಲಾಂದರೆ ಕಂಟಿನ್ಯೂ ಆಗುತ್ತೆ. ಕಾಯ್ತಾ ಇರಿ. ಇವಾಗ ಯಶವಂತಪುರದಲ್ಲಿ ಚಿತ್ರಾನ್ನ ತಿಂತಾ ಇದೀವಿ ಇಲ್ಲಿ. ಹೊಟ್ಟೆ ಹೆಂಗ್ ತುಂಬ್ಕೊಂಬಂದ್ರು ಚಿತ್ರಾನ್ನ ತಿಂದ್ಬಿಟ್ಟು ಹೋಗುವ. ಅಲ್ಲಿ ಗೋವರ್ಧನ್ ಥಿಯೇಟ್ರ್ ಮುಂದೆ ಒಂದು ಫುಟ್ಪಾತ್ ಅಲ್ಲಿ ಚಿತ್ರಾನ್ನ ತಿಂದ್ವಿ. ಸೊ ಎಂತೆಂಥ ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಅಲ್ಲಿ ಡಾಬಾದಲ್ಲಿ ಎಲ್ಲ ಊಟ ಮಾಡಿದ್ವಿ. ಇವಾಗ ನೋಡಿ ಇಲ್ಲಿ ಫೀಲು ಎಲ್ಲ ಸಿಕ್ಕಿರ್ಲಿಲ್ಲ ನಮಗೆ. ಫುಟ್ಪಾತ್ ಚಿತ್ರಾನ್ನ ಆದ್ರೂ ತುಂಬಾನೇ ಹೊಟ್ಟೆ ತುಂಬಿತು, ತೃಪ್ತಿ ಆಯ್ತು. ನಮ್ಮ ನೆಲ ನಮ್ದು ಅನ್ನೋದು. ಸೊ ಇವಾಗ ನೋಡುವ ಟೈಮ್ ಪಾಸ್ ಸಾಯಂಕಾಲ ತನಕ ಇಲ್ಲೇ ಟೈಮ್ ಪಾಸ್ ಮಾಡಬೇಕು. ಥಿಯೇಟ್ರ್ ಇದೆ, ಥಿಯೇಟ್ರ್ ಒಳಗಡೆ ಹೋಗುವ, ಯಾವ ಫಿಲಮ್ ಇದೆ ಏನು ಗೊತ್ತಿಲ್ಲ, ಆರಾಮಾಗಿ ಮಲ್ಕೊಂಬಿಡ್ಬೇಕು ಥಿಯೇಟ್ರ್ ಒಳಗಡೆ ಹೋಗಿ.
ನೋಡುವ ಏನಾಗುತ್ತೆ ಊಟ ತಿಂಡಿ ಮುಗಿಸಿದ್ವಿ, ಮಧ್ಯಾಹ್ನ ಏನೋ ಆಗುತ್ತೆ ನೋಡುವ.
ಸೊ ಮತ್ತೆ ಯಾವುದೇ ಥರ ಫಿಲಮ್ ಗಿಲಮ್ ನೋಡೋದಕ್ಕೆ ಹೋಗಲಿಲ್ಲ, ಡೈರೆಕ್ಟಾಗಿ ನಮ್ಮ ಸೇವಾ ಕನ್ನಡಿಗ ಟ್ರಸ್ಟ್ ಆಫೀಸ್ಗೆ ಹೋದ್ವಿ. ಸೊ ಅಲ್ಲೇ ಹೋಗ್ಬಿಟ್ಟು ಅಲ್ಲೇ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಅಲ್ಲೇ ರೆಡಿ ಆದ್ವಿ. ಸಂಜೆ ಫಂಕ್ಷನ್ ಇದೆಯಲ್ಲ ಚಿಕ್ಕದಾಗಿ ಪ್ರೋಗ್ರಾಮು, ಸೊ ಅದಕ್ಕೆ ಅಂತ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ದೂರ ಬಸ್ಸಲ್ಲಿ ಹೋದ್ವಿ ನೆಲಮಂಗ್ಲ ಹತ್ರ. ನೆಲಮಂಗ್ಲದಿಂದ ನಮ್ಮನ್ನು ಪಿಕಪ್ ಮಾಡ್ಕೊಂಬಿಟ್ಟು ನಮಗೆ ಡ್ರೆಸ್ಸಸ್ ಎಲ್ಲ ಕೊಡಿಸ್ಬಿಟ್ಟು ಇದು ಮಾಡಿದ್ರು.
ಗೈಸ್, ಇವತ್ತು ಸೇವಾ ಕನ್ನಡಿಗರ ಟ್ರಸ್ಟ್ನ ಲಕ್ಷ್ಮಣ್ ಜಿ ಅವರ ಮನೆಯಲ್ಲಿದ್ದೀವಿ. ಸೊ ಇವತ್ತು ಇಲ್ಲೆಲ್ಲ ಫಂಕ್ಷನ್ ಮಾಡಿ ಎಲ್ಲ ಸನ್ಮಾನ ಕಾರ್ಯಕ್ರಮ ಎಲ್ಲ ಮಾಡಿದ್ರು. ವ್ಲಾಗ್ ಮಾಡೋದಕ್ಕಾಗಲಿಲ್ಲ. ಸೊ ಅವರ ಒಂದು ಅಫಿಷಿಯಲ್ ಫೇಸ್ಬುಕ್ ಚಾನಲಲ್ಲಿ ಬರುತ್ತೆ, ಸೊ ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡಿ ನೋಡ್ಕೋಬೋದು. ಸೊ ನಮಗೆ ಮೈಕ್ ಕೂಡ ಗಿಫ್ಟ್ ಕೊಟ್ಟಿದ್ದಾರೆ, ಒಂದು ಎರಡು ಇಬ್ಬರಿಗೂ ಒಂದೊಂದು ಮೈಕು. ಸನ್ಮಾನ ಎಲ್ಲ ಮಾಡಿ ಊಟ ಎಲ್ಲ ಇಲ್ಲೇ ಅರೇಂಜ್ ಮಾಡಿ ನೈಟು ಇಲ್ಲೇ ಸ್ಟೇಗೂ ಅರೇಂಜ್ ಮಾಡಿದ್ದಾರೆ. ತುಂಬಾ thanks G, ಪ್ರತ್ಯಕ್ಷವಾಗಿ ಪ್ರ ಪರೋಕ್ಷವಾಗಿ ತುಂಬಾ ಧನ್ಯವಾದಗಳು. ಸೊ ಈ ಒಂದು ರೈಡ್ಗೆ ನಿಮ್ಮದು ಭಾಳನೇ ದೊಡ್ಡ ಕೊಡುಗೆ ಈ ಒಂದು ಯಾತ್ರೆಗೆ ಅಂತಲೇ ಹೇಳ್ಬೋದು. ಸೊ ಮತ್ತು ಈ ಒಂದು ಸನ್ಮಾನ ಕಾರ್ಯಕ್ರಮದ್ದೆಲ್ಲ ಪೂರ್ತಿಯಾಗಿ ವಿಡಿಯೋ ಅಥವಾ ವ್ಲಾಗ್ ಅಂತಲೇ ಹೇಳ್ಬೋದು. ಅವರ ಒಂದು ಫೇಸ್ಬುಕ್ ಚಾನಲ್ ಬರುತ್ತೆ, ಸೇವಾ ಕನ್ನಡಿಗರು ಅನ್ನೋ ಫೇಸ್ಬುಕ್ ಚಾನಲಲ್ಲಿ. ಸೊ ಹೋಗಿ ಅಲ್ಲೇ ವಿಸಿಟ್ ಮಾಡಿ ನೋಡಿ ಅಂತ ಹೇಳ್ತಾ, ಸೊ ಇವತ್ತು ಇಲ್ಲೇ ಸ್ಟೇ ಇರ್ತೀವಿ. ಬೆಳಗ್ಗೆ ನಮ್ಮೂರಿಗೆ ಹೋಗಿ ಹೊರಡುವ.
ಸೊ ಮತ್ತೆ ಇನ್ನೇನಿಲ್ಲ, ಬೆಳಗ್ಗೆ ಬೇಗ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ನಮ್ಮ ಒಂದು ಊರಿನ ಬಸ್ನ ಇಟ್ಕೊಂಡು ಸೀದಾ ನಮ್ಮೂರಿಗೆ ಬಂದ್ವಿ ಅಷ್ಟೇ, ಇನ್ನೇನಿಲ್ಲ. ಅದೆಲ್ಲ ವೀಡಿಯೋ ಎಲ್ಲ ತಗೊಳೋದಕ್ಕೆ ಹೋಗಲಿಲ್ಲ ನಾನು, ಊರಿಗೆ ಬಂದರೆ ಸಾಕಲ್ಲಪ್ಪ ನಂಗೆ ಆಗಿತ್ತು. ಅದಕ್ಕೆ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಒಂದು ನಾಲ್ಕೈದು ದಿನದ್ದೆಲ್ಲ ಕೊಲ್ಯಾಬ್ ಮಾಡಿ ಚಿಕ್ಕ ಚಿಕ್ಕದಾಗಿ ಎಲ್ಲ ತುಣುಕು ತುಣುಕು ಹಾಕಿದ್ದೀನಿ. ಸೊ ಯಾವ ಥರ ನಾವು ಅಯೋಧ್ಯೆಯಿಂದ ಬಂದ್ವಿ ಅನ್ನೋದು ಇಷ್ಟಾಗಿರುತ್ತೆ ಈ ವಿಡಿಯೋ. ಸೊ ನಮ್ಮ ಒಂದು ಅಯೋಧ್ಯೆ ಯಾತ್ರೆ ಇಲ್ಲಿಗೆ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿದೆ. ಸೊ ನಿಮ್ಮ ಒಂದು ಆಶೀರ್ವಾದದಿಂದ ಕಂಪ್ಲೀಟಾಗಿ ಮುಗಿಸಿದ್ವಿ ಸುಸೂತ್ರವಾಗಿ, ಯಾವುದೇ ಥರ ವಿಘ್ನ ಏನು ಬರಲಿಲ್ಲ. ತುಂಬಾ ಧನ್ಯವಾದಗಳು ಎಲ್ಲರಿಗೂ, ಎ ಟು ಝೆಡ್ ಎಲ್ಲ ಈ ಒಂದು ಯಾತ್ರೆಗೆ ಯಾರ್ಯಾರು ನಮಗೆ ಸಪೋರ್ಟ್ ಮಾಡಿದ್ದೀರ, ನಮಗೆ ಏನೇನು ಮಾಡಿದ್ದೀರ, ಎಲ್ಲರಿಗೂ ತುಂಬಾ ಧನ್ಯವಾದಗಳು ಅಂತ ಈ ಮೂಲಕ ನಾನು ತಿಳಿಸ್ತೀನಿ ನಿಮಗೆ. ಎಲ್ಲರಿಗೂ ಧನ್ಯವಾದಗಳು. ಈ ಒಂದು ವಿಡಿಯೋ ಇಲ್ಲಿಗೆ ಎಂಡಾಗುತ್ತೆ. Okay friends, bye.